ನೀವು ಯಾಕೆ ಮುಖ್ಯಮಂತ್ರಿ ಆಗಬಾರ್ದ್ರಿ ಉತ್ತರ ಕರ್ನಾಟಕ?
ಇಲ್ಲ, ಅದು ಈಗ ಇಲ್ಲೇ ಇಲ್ಲ, ಇನ್ನೂ 28 ಅಂತ ಹೇಳಿ ನೋಡೋಕೆ ಈಗಿಲ್ಲ.
ಸರ್, ಬೆಳಗಾವಿಯಲ್ಲಿ ತಹಶೀಲ್ದಾರ್ ಮನೆ ಮೇಲೆ ರೇಡ್ ಆಗುತ್ತೆ ಸರ್. 4 ಕೋಟಿಗೂ ಹೆಚ್ಚು ಹಣ ಸಿಗುತ್ತೆ. ಇನ್ನೂ ಅವ್ರ ಮೇಲೆ ಕ್ರಮ ಇಲ್ಲ, ಅಲ್ಲೇ ಜಾಬ್ ಮಾಡ್ತಾ ಇದೆ ಸರ್.
ಯಾವಾಗ ರೀ? ಯಾವಾಗ ಆಯ್ತು?
ಖಾನಾಪುರ ತಹಶೀಲ್ದಾರ್ ಸರ್, ಕಳೆದ ವಾರ ಆಗಿದೆ ಸರ್.
ಇಲ್ಲ, 4 ಕೋಟಿ ಇಲ್ಲೇ ಇದ್ರೆ ಕ್ಯಾಶ್ ಅಷ್ಟಾಗೈತೆ ಅದ.
ಅವರ ಹಾಂ ಸರ್.
ಇಲ್ಲ, ದಾಖಲೆಗಳು ಏನಿರಬೇಕು, ಅದು ಪ್ರೊಸೀಜರ್ ಬೇಕಾದ್ರೆ ಅದು ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕಾರೆ ಲೋಕಾಯುಕ್ತದಿಂದ ಬರ್ಬೇಕದು ನಮಗೆ.
ಹ್ಞೂ ಸರ್. ಸರ್, ಈಗ
ಹಾಂ ಸರ್.
ಶಿಫಾರಸ್ ಬಂದ್ಮ್ಯಾಗ ಆ್ಯಕ್ಷನ್ ತೊಗೋತಾರೆ, ಡೈರೆಕ್ಟ್ ತೊಗೊಳಿಕ್ಕೆ ಬರೋಂಗಿಲ್ಲ.
ಸರ್, ಪ್ರಯಾಗರಾಜ್ ಕುಂಭಮೇಳಕ್ಕೆ DCM DK Shivakumar ಹೋಗಿರುವಂಥದ್ದು, ತಾವೇನಾದ್ರೂ ಹೋಗ್ತೀರಾ
ಹ್ಞೂ, ಇಲ್ಲೇ ಅದಲ್ಲ, ಇಲ್ಲೇ ಇಲ್ಲೇ ಹೋಗ್ತೇವೆ ನಾವು.
ಸರ್? ಮಲ್ಲಿಕಾರ್ಜುನ್,
ಕೃಷ್ಣಾ ನದಿ ಇದೆ, ಇಲ್ಲೇ ಹಿರಣ್ಯಕೇಶಿ ಇದೆ, ಘಟಪ್ರಭಾ ಇದೆ, ಇಲ್ಲೇ ನಮ್ಮ ಮಾಡ್ಬೋದಲ್ಲ.
ಹೌದು ಸರ್. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರುವಂಥದ್ದು, ಕುಂಭಮೇಳದಲ್ಲಿ ಸಾಕಷ್ಟು ಸಾವುಗಳಾಗಿದ್ದಾವೆ, 700ಕ್ಕೆ 10 ಸಾವುಗಳಾಗಿದ್ದಾವೆ, ಆದರೆ 30 ಮಂದಿ ಮಾತ್ರ ಉತ್ತರ ಪ್ರದೇಶ ಸರ್ಕಾರ ಹೇಳ್ತಿದೆ.
ಹ್ಞೂ, ಗೊತ್ತಿಲ್ಲ, ತನಿಖೆ ಆಗ್ಬೇಕಲ್ಲ, ಎಷ್ಟೊಂದು ನಮ್ಗೆ ಗೊತ್ತಿಲ್ಲ. ಅದ ಹೆಚ್ಚಾಗಿರ್ಬೋದು ಅಂತ ಒಂದು ಅಂದಾಜಿದೆ, ಯಾಕಂದರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಿರ್ಬೋದು.
ಹ್ಞೂ ಸರ್.
ತನಿಖೆ ಆದ್ಮೇಲೆ ಗೊತ್ತಾಗ್ತೈತೆ ಎಷ್ಟಾಗಿದೆ ಅಂತ. ಅದು ಅಹವಾಲುಗಳು ಕೇಳ್ತೀವಿ, ಪರಿಹಾರ ಮಾಡ್ತೀವಿ.
ಸರ್, ಏನು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಎಲ್ಲ ದಲಿತ ಸಂಸದರು?
ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾರು ಹೊಂಟಿದ್ದಾರೆ?
ನೀವು ಹೋಗ್ತಾ ಇದ್ದೀರಿ ಸರ್? ಪರಮೇಶ್ವರ್
ಯಾರೇ ಯಾರೇ ಹೇಳ್ರಿ, ನಾ ಎಲ್ಲಿ ಹೊಂಟಿಲ್ಲ, ಇಲ್ಲೇ ಅದು
ಅವರು ಹೇಳಿದ್ದಾರೆ ಸರ್, ಡೆಲ್ಲಿ ಆಫ್ಟರ್ ಡೆಲ್ಲಿ ಎಲೆಕ್ಷನ್ ಆದ್ಮೇಲೆ ಬಾ ಅಂತ ಹೈಕಮಾಂಡ್ ಕೂಡ ಹೇಳಿದ್ದೆ ಅಂತ.
ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾವೆಲ್ಲಿ ಹೊಂಟಿಲ್ಲ. ಹೋಗೋದಾದ್ರೆ ನಿಮ್ಗೆ ಹೇಳ್ತೀವಿ, ಅಡ್ವಾನ್ಸಾಗಿ ಹೇಳ್ತೀನಿ. ಹ್ಞೂ,
ಅಲ್ಲ ಸರ್, ದಲಿತ ಶಾಸಕ, ದಲಿತ ಸಚಿವರೆಲ್ಲರೂ ಕೂಡ ಹೋಗ್ತಾ ಇದ್ದಾರೆ
ಇಲ್ಲ ಇಲ್ಲ ಇಲ್ಲ, ಯಾರೂ ಹೊಂಟಿಲ್ಲ, ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಅವ್ರು ಹೋಗೋರು ಹೋಗ್ಬೋದು, ನಾವು ಅವ್ರು ಏನು ಹೋಗ್ತಾರೆ ಗೊತ್ತಿಲ್ಲ ಅವ್ರು.
ಸರ್. DK Shivakumar ಆಪ್ತ ಶಾಸಕರೆಲ್ಲರೂ ಕೂಡ ಈ ಮುಂದಿನ CM DK Shivakumar ಅಂತ ಹೇಳ್ತಿರುವಂಥದ್ದು.
ಅದಕ್ಕೆ ಸ್ವಾಭಾವಿಕ ಹೇಳ್ಬಾರ್ದು, ಯಾಕೆ ಹೇಳ್ಬಾರ್ದು ಯಾಕೆ?
ಸರ್, ಕೆಲವೇ ತಿಂಗಳಲ್ಲಿ
DK Shivakumar ಅವರ ಅಭಿಮಾನಿಗಳು ಶಾಸಕರು ಹೇಳ್ಬಾರ್ದು ಅಂತ ಹೈಕಮಾಂಡ್ ಈಗಾಗಲೇ ಹೇಳಿದ್ದಾರೆ, ಹೇಳ್ತಾರೆ. ಅದೇನು ತಪ್ಪಂತ ಹೇಳಿಲ್ಲ ಅದು.
40 ಸ್ಟೇಟ್ಮೆಂಟ್.
ಅದು ನಮಗೆ ಗೊತ್ತಿಲ್ಲ, ನೀವು ಹೇಳಿ, ನಾವು ಹೇಳಿಲ್ಲ.
ಹೈಕಮಾಂಡ್ ಸೂಚನೆ ನೀಡಿದೆ, ಯಾರು ಮಾತನಾಡಬೇಡಿ,
ಇಲ್ಲ, ಹಾಗೆ ಹಂಗೇನಿಲ್ಲ. ಯಾರು ಯಾಕಂದ್ರೆ ಪಾರ್ಟಿಗೆ ಡ್ಯಾಮೇಜ್ ಆಗಬಾರ್ದು ಅಂತ ಹೇಳ್ತಾರೆ ಅಷ್ಟೇ, ಪಾರ್ಟಿ ಡ್ಯಾಮೇಜ್.